Hi friends, welcome to Ashu vlogs. ಇವತ್ತು ನಾನು ನಮ್ಮ ಮನೆಯ home tour ತೋ ಮಾಡೋಣ ಅಂತ ಇದ್ದೀನಿ. ಯಾವ ರೀತಿ ನಮ್ಮದು ಪುಟ್ಟ ಮನೆಯೇ, ಸೊ ದೊಡ್ಡದಾಗೇನು ಮನೆ ಅಲ್ಲ. ಅಂದರೆ ಏರಿಯಾ ಬಂದು ಅಫಿಷಿಯಲ್ ಏರಿಯಾನೇ. ಸಾಮಾನ್ಯ ಇಲ್ಲಿರೋ ಮನೆಗಳೆಲ್ಲ ಫುಲ್ಲು ದೊಡ್ಡ ದೊಡ್ಡದೇ ಬಿಲ್ಡಿಂಗ್ ಮನೆಗಳೇ. ಬಟ್ ಒಂದು ನಾಲ್ಕೈದು ಮನೆ ಮಾತ್ರನೇ ಶೀಟ್ ಮನೆಗಳಿದ್ದಾವೆ. ಅಂದರೆ ಸ್ವಲ್ಪ ರೆಂಟ್ ಕಡಿಮೆ ಇರೋದ್ರಿಂದ ಸೊ ನಾವು ಅದನ್ನು ಚಿಕ್ಕ ಮನೆಯಲ್ಲೇ ಇದ್ದೀವಿ.
ನೋಡ್ತಾ ಇರ್ಬೋದು, ಇದು ಫುಲ್ಲು ಬಿಲ್ಡಿಂಗ್ ಮನೆಗಳೇ. ಒಂದು ನಾಲ್ಕು ಮನೆ ಅಷ್ಟೇ ಶೀಟ್ ಮನೆಗಳೇ. ಅದರಲ್ಲಿ ನಮ್ಮದು ಒಂದು ಸೇರುತ್ತೆ. ಬಟ್ ಮನೆ ಚೆನ್ನಾಗಿರುತ್ತೆ, ಬಟ್ ಶೀಟ್ ಮನೆ ಅಷ್ಟೇ, ಬೇರೆ ಏನೂ ಇಲ್ಲ. ಇದು ಇದು ನಮ್ಮ ಮನೆ. ಇದು
ಯಾವ ಮನೆ ಆದರೆ ಏನು, ನಮ್ಮ ಬಜೆಟಿಗೆ ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂಗೆ ನಾವು ಇರಬೇಕಲ್ವ. ಹಾಗಾಗಿ ನಾವು ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಚಿಕ್ಕ ಮನೆಯಲ್ಲೇ ಇದ್ದೀವಿ. ಆದ್ರೂ ಆ ಮನೆನೇ ಯಾವ ರೀತಿ ನೀಟಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇರೋ ಮನೆಯೇ ನಾವು ನೀಟಾಗಿ ಇಟ್ಕೊಂಡಿದ್ದೀವಿ. ಸೊ ಅದೇ ಸಾಕು ಮನಸ್ಸಿಗೆ. ಒಬ್ಬರು ಮನುಷ್ಯ ನೆಮ್ಮದಿಯಾಗಿರೋದಕ್ಕೆ ದೊಡ್ಡ ಮನೆಯೇ ಇಂಪಾರ್ಟೆಂಟು ಅಂತ ಏನೂ ಅಲ್ಲ. ಚಿಕ್ಕ ಮನೇಲಿದ್ರೂ ನೆಮ್ಮದಿಯಾಗಿರಬೇಕು. ಸೊ ಅದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಬನ್ನಿ, ಯಾವ ರೀತಿ ನಾನು ನಮ್ಮ ಮನೇನೇ ಸಿಂಪಲಾಗಿ ನೀಟಾಗಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಇಲ್ಲಿ ನಿಂತಿರೋದು ಬಂದು ಹಾಲು. ಸೊ ಈ ಸೈಡಲ್ಲಿ ಒಂದೇ ಈ ಮನೆಗೆ ಹೋಲ್ ನೋಡಿ, ಇದೊಂದೇ ಕಿಟಕಿ ಇರೋದು. ಸೊ ಈ ಸೈಡಲ್ಲಿ ನಾನು ಜೋಕಾಲಿ ಇಟ್ಕೊ ಕಟ್ಕೊಂಡಿದ್ದೀನಿ. ಈ ಕಡೆ ಡೈನಿಂಗ್ ಟೇಬಲ್ಲು. ಸೊ ಇದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಟಿ ವಿ ಕ್ಯಾಬಿನ್ ಇಟ್ಟಿದ್ದೀನಿ. ಇಲ್ಲಿ ಪಕ್ಕನೇ ಫಿಶ್ ಟ್ಯಾಂಕು ಸಹ ಇಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಟೀಪೈ, ಪಕ್ಕ ಈ ಕಡೆ ಸಣ್ಣ ದಿವಾನ್ ಕಟ್ಟಾಕಿಟ್ಟಿದ್ದೀನಿ. ಸಾಮಾನ್ಯ ಈ ಥರ ಶೋಕೇಶ್ಗಳೆಲ್ಲ ಹಳೇ ಕಾಲದ ಮನೆಗಳಲ್ಲೇ ಇರುತ್ತೆ. ನಾನೇನು ಅದರಲ್ಲಿ ಅಷ್ಟೊಂದು ಡೆಕೋರೇಷನ್ಗೆ ಅಂತ ಏನೂ ಇಟ್ಟಿಲ್ಲ. Because ನನ್ನ ಮಗಳೇ ಅರ್ಧ ತೊಗೊಂಡೋಗಿ ತೊಗೊಂಡೋಗಿ ಆಟಾಡಿ ಹಾಳು ಮಾಡಿಟ್ಟಿದ್ದಾಳೆ. ಹಾಗಾಗಿ ಸುಮ್ಮನೆ ಹಾಗೆ ಬಿಟ್ಟಿದ್ದೀನಿ. ಸಿಂಪಲ್ಲಾಗಿ ಏನು ಬೇಕೋ ಅದನ್ನು ಮಾತ್ರ ಇಟ್ಟಿದ್ದೀನಿ ಅಷ್ಟೇ. ಸೊ ಈ ಕಡೆ ಇಲ್ಲಿ ನೋಡಿ, ಇಲ್ಲೊಂದು ಪಕ್ಷಿ ಇದೆ. ಪಕ್ಷಿಗಳು ಈ ಸೈಡಲ್ಲಿ ಇಟ್ಟಿದ್ದೀವಿ ಮೇಲ್ಗಡೆ. ಕೆಳಗಡೆ ಎಲ್ಲ ಇಟ್ಟರೆ ಮತ್ತೆ ಏನೋ ಹುಳ ಪಳ ಎಲ್ಲ ಕಡಿಯೋ ಚಾನ್ಸಸ್ ಇರತ್ತೆ. ಹಾಗಾಗಿ ಗೋಡೆ ಮೇಲೆ ಇಟ್ಟಿರೋದು. ನಮ್ಮದು ಹಳೆ ಮನೇಲಿ ಇರಬೇಕಾದ್ರೆ ಪಕ್ಷಿಗಳ ಹತ್ರನೇ ಇಲಿ ಬಂದು ಸುಮಾರು ಇಲಿಗಳು ಬಂದು ಪಕ್ಷಿಗಳನ್ನೆಲ್ಲ ಸಾಯಿಸಿದ್ವು. ಅಂದರೆ ಹತ್ರ ಇತ್ತು ಅದು, ಹಂಚಿನ ಮನೆ ಇತ್ತು, ಹತ್ತಿರ ಇತ್ತು, ಹಂಗಾಗಿ ಸಾಯಿಸಿದ್ವು. ಬಟ್ ಈಗ ಪರವಾಗಿಲ್ಲ, ಇದು ಎತ್ತರ ಇರೋದ್ರಿಂದ ಶೀಟು ಇಲಿ ಏನೂ ಓಡಾಡಲ್ಲ ಇಲ್ಲೆಲ್ಲ ಮೇಲ್ಗಡೆ. ಹಾಗೆ ಈ ಕಡೆ ಒಳಗಡೆ ಹೋಗ್ತಾ ಇದ್ದರೆ ಈ ಸೈಡಲ್ಲಿ ರೈಟ್ ಸೈಡಲ್ಲೇ ಬೆಡ್ರೂಮ್ ಇದೆ.
ಸೊ ಆನ್ ಮಾಡ್ಕೊತೀನಿ ಲೈಟು. ರೈಟ್ ಸೈಡಲ್ಲೇ ಬೆಡ್ರೂಮ್ ಇದೆ. ಈ ಕಡೆ ಹಾಸಿಗೆ ಜೋಡಿಸಿಟ್ಟಿದ್ದೀನಿ, ಈ ಕಡೆ ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ದೀನಿ. ಇಷ್ಟೇ ಜಾಗ ಇರೋದಿಲ್ಲಿ, ಜಾಸ್ತಿ ಏನು ಜಾಗ ಏನಿಲ್ಲ. ಇದರಲ್ಲೇ ಚಿಕ್ಕದಾಗಿದೆ, ಬಟ್ ಒಂದು ದೊಡ್ಡ ಒಂದು ಕಿಂಗ್ ಸೈಜ್ ಮಂಚ ಇಡಿಸೋ ಥರನೇ ಇದೆ. ತೊಂದರೆ ಇಲ್ಲ, ಸಫಿಷಿಯೆಂಟಾಗಿದೆ ನಮಗೆ. ನಾನು, ನನ್ನ ಮನೆಯವರು, ನನ್ನ ಮಗಳು ಮೂರು ಜನಕ್ಕೆ ಸಾಕಿಷ್ಟು. ಫ್ಯೂಚರಲ್ಲಿ ನೋಡೋಣ, ಫ್ಯೂಚರಲ್ಲಿ ದೊಡ್ಡದು ಯಾವ್ದಾರ ಮನೆ ನೋಡಬೇಕಾಗತ್ತೆ, ನೋಡೋಣ ಆಗ. ಸೊ ಈ ಸೈಡಲ್ಲಿ ಬಂದರೆ ಅಂದರೆ ಒಂದು ಸ್ವಲ್ಪ ಸ್ಪೇಸ್ ಇದೆ ಈ ಕಡೆ, ಇಲ್ಲಿ ನೋಡ್ತಾ ಇರ್ಬೋದು. ಈ ಕಡೆ ಹಿಂಗೆ ಹೋಗ್ತಾನೆ ಕಿಚನ್ ಹತ್ರ ಈ ಕಡೆ ಒಂದು ಸ್ಪೇಸ್ ಇದೆ. ಅಲ್ಲಿ ಬೀರು ಮತ್ತು ನಂದು ಹೊಲಿಗೆ ಮಿಷಿನು ಇಟ್ಕೊಂಡಿದ್ದೀನಿ. ಸೊ ಹಾಗೆ ಬಂದರೆ ಈ ಸೈಡು ಕಿಚನ್ ಇದೆ. ಕಿಚನ್ನು ಅಷ್ಟೇ ಸ್ವಲ್ಪ ದೊಡ್ಡದಾಗೇ ಇದೆ. ಈ ಸೈಡ್ ಬಾಡಿಗೆ ಮನೆ ಕಂಪೇರ್ ಮಾಡಿದ್ರೆ ಕಿಚನ್ ಎಲ್ಲ ಪರವಾಗಿಲ್ಲ, ಯಾಕೆಂದರೆ ಬೇರೆ ಕಡೆ ಎಲ್ಲ ತುಂಬ ಸಣ್ಣದಾಗಿರುತ್ತೆ ಕಿಚನು, ಮತ್ತು ಬೆಡ್ರೂಮು ಸಹ ಅಷ್ಟೊಂದು ಚಿಕ್ಕದಾಗಿರತ್ತೆ, ದೊಡ್ಡದಾಗಿರೋದಿಲ್ಲ. ಸೊ ಪರವಾಗಿಲ್ಲ, ನಮ್ಮ ರೆಂಟಿಗೆ ನಮಗೆ ಈ ಮನೆ ತುಂಬಾ ಸಾಕು, ಇಷ್ಟು ತುಂಬ ಸಫಿಷಿಯೆಂಟಾಗೇ ಇದೆ. ಸೊ ಹಿಂಗಿದೆ. ಆಲ್ರೆಡಿ ನಾನು ಕಿಚನ್ ಟೂರು ಸಹ ಮಾಡಿದ್ದೆ. ಇಷ್ಟು ಇಷ್ಟಿದೆ. ಹಾಗೆ ಈ ಕಡೆ ಇದು ಆ್ಯಕ್ಚುಲಿ ಇದು ಮಂಚದ್ದಿದು, ಮಂಚದ ಮೇಲಿರತ್ತಲ್ಲ ಕಾರ್ಬೋರ್ಡ್, ಅದಿದು ಮಂಚ ಅದು ಕಬ್ಬಣದ್ದು ರೆಡಿಮೇಡ್ ತಂದಿದ್ವಿ, ಅದು ಮುರಿದೋಗಿತ್ತು. ಹಾಗಾಗಿ ಅದರದ್ದು ಕಾರ್ಬೋರ್ಡ್ ಮಾತ್ರ ಇಟ್ಕೊಂಡಿದ್ದೀವಿ. ಅಂದರೆ ಇದರಲ್ಲಿ ಒಂದು ಬಟ್ಟೆ ಜೋಡಿಸ್ಕೊಳ್ಳೋದಕ್ಕೆ ಅಂತ ಒಂದು ಶೆಲ್ಫ್ ಥರ ಮಾಡ್ಕೊಳ್ಳೋಣ ಅಂತ ಒಂದು ಹೈಡ್ ಪ್ಲ್ಯಾನಲ್ಲಿದ್ದೀನಿ. ಸೊ ಮಾಡಿಸ್ಬೇಕು, ಹಾಗಾಗಿ ಹಂಗೆ ಇಟ್ಟಿದ್ದೀನಿ. ಅಂದರೆ ನೆಲ್ಲಿ ಇದೆ, ಅಂದರೆ ಪಾತ್ರೆ ತೊಳೆಯೋದು, ಡ್ರಮ್ಮು, ವಾಷಿಂಗ್ ಮಿಷನ್ ಎಲ್ಲ ಈ ಸೈಡ್ ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ಬಂದು ಟಾಯ್ಲೆಟ್ ಇದೆ. ಸೊ ಈ ಥರ ಇಷ್ಟು ನಮ್ಮದು ಪುಟ್ಟ ಮನೆ. ತುಂಬ ದೊಡ್ಡದಾಗೂ ಇಲ್ಲ, ತುಂಬ ಚಿಕ್ಕದಾಗೂ ಇಲ್ಲ. ಇದಕ್ಕಿಂತ ಚಿಕ್ಕದು ಮನೆ ತುಂಬ ಇರುತ್ತೆ, ಬಟ್ ಅದಕ್ಕೆ ರೆಂಟೇ ಜಾಸ್ತಿ ಇರುತ್ತೆ. ನಿಮಗೆ ಗೊತ್ತಿರೋಂಗೆ ಸಾಮಾನ್ಯ ಬೆಂಗಳೂರು ಸೈಡಲ್ಲೆಲ್ಲ ಈ ಥರ ಮನೆಗೆ ಆರು ಏಳು ಸಾವಿರದವರೆಗೂ ತೊಗೊತಾರೆ. ಬಟ್ ಇಲ್ಲೆಲ್ಲ ರೆಂಟ್ ಕಡಿಮೆನೇ. ಜಸ್ಟ್ ಈ ಮನೆಗೆ ನಾವು ತ್ರೀ ತೌಸಂಡ್ ಕೊಡ್ತಾಯಿದ್ದೀವಿ. ಬಟ್ ನಮ್ಮ ಮೂರು ಜನಕ್ಕೆ ಇದು ಓಕೆ. ಫ್ಯೂಚರಲ್ಲಿ ಹೋಗಬೇಕು ಅನ್ನೋದಾದರೆ ನೋಡೋಣ, ಫ್ಯೂಚರಲ್ಲಿ ಆ ಥರ ಚೆನ್ನಾಗಿರೋ ದೊಡ್ಡ ಮನೆಗೆ ಹೋಗ್ಬೋದು. ಬಟ್ ನಮಗಿದು ನಮ್ಮ ಬಜೆಟಿಗೆ ತಕ್ಕಂಗೆ ನಾವಿರಬೇಕಲ್ವ, ಹಾಗಾಗಿ ನಮಗಿದು ಚೆನ್ನಾಗಿದೆ. ಹೋಪ್ ನಿಮಗೆ ಎಲ್ಲ ನಮ್ಮ home tour ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ನಮ್ಮನೆ. ಬಟ್ ಹಂಗೆ ನೀಟಾಗಿ ಇಟ್ಕೋಬೇಕು, ಯಾವತ್ತಿದ್ರೂ ಚಿಕ್ಕದಾಗಿದ್ರೂ ನೀಟಾಗಿ ಇಟ್ಕೊಂಡ್ರೆ ಅದು ನಮಗೆ ದೊಡ್ಡ ಮನೆ ಥರನೇ ಫೀಲ್ ಆಗೋದು ಯಾವಾಗ್ಲೂ.
ಈಗ ದೊಡ್ಡ ಮನೆ ಮಾತ್ರನೇ ನಮಗೆ ಚಂದ ಅನ್ನೋದೇನೂ ಇಲ್ಲ. ನೋಡಿರ್ಬೋದು, ನಾನು ನೋಡಿದ್ದೀನಿ ಸುಮಾರು ದೊಡ್ಡ ಮನೆಗಳಲ್ಲೆಲ್ಲ ನೋಡೋಕ್ಕೆ ದೊಡ್ಡ ಮನೆ ಆದ್ರೂ ತುಂಬ ಗಲೀಜಾಗಿ ಇಟ್ಕೊಂಡಿರ್ತಾರೆ, ನೋಡಿದ್ದೀನಿ. ಬಟ್ ಯಾವುದೇ ಆದ್ರೂ ಒಂದು ರೂಮೇ ಇರಲಿ, ಗುಡಿಸ್ಲು ಮನೆಯೇ ಆಗಿರಲಿ, ಏನೇ ಆಗಿರ್ಬೋದು, ಬಟ್ ನೀಟ್ನೆಸ್ ಅಂತೂ ತುಂಬ ಮುಖ್ಯ ಆಗಿರುತ್ತೆ. ಸೊ ಇದು ನಮ್ಮ ಮನೆಯ home tour. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಪುಟ್ಟ ಮನೆ. ಈ ಮನೆಯಲ್ಲಿ ಅಷ್ಟೇ ಇರೋದು, ಜಾಸ್ತಿ ಏನೋ ಸಾಮಾನು ನಾವು ಇಟ್ಕೊಳ್ಳೋಕೆ ಹೋಗಿಲ್ಲ. ಯಾಕೆಂದರೆ ಪದೇ ಪದೇ ನಾವು ಬಾಡಿಗೆ ಮನೆ ಆಗಿರೋದ್ರಿಂದ ಖಾಲಿ ಮಾಡಬೇಕಾಗತ್ತಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಇಟ್ಕೊಂಡಿದ್ದೀವಿ, ಜಾಸ್ತಿ ಏನೋ ಅದು ಇದು ಅಂತ ತೊಗೊಂಡು ಇಟ್ಕೊಂಡಿಲ್ಲ. ಸೊ ಇದು ನಮ್ಮ ಪುಟ್ಟ ಮನೆ ಆಗಿರುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅನಿಸಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.